ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಾರ್ಥಕ್ ಹತ್ರ ಓದು ಮುಗ್ದೋಗಿರೋ ವಿಷಯದ ಬಗ್ಗೆ ಮಾತಾಡಿ ಏನೂ ಪ್ರಯೋಜನ ಇಲ್ಲ, ತಗೊಳ್ಳಿ ನಿಮ್ಮ ಡಿವೋರ್ಸ್ ಕೇಸ್ ಫೈಲ್, ಮುಂದೆ ಈ ಕೇಸ್ಗೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತಾಳೆ. ಸಾರ್ಥಕ್ ಶಾಕ್ನಿಂದ ನೋಡ್ತಾನೆ. ನೋಡಿ, ಇನ್ಮುಂದೆ ಯಾವುದೇ ರೀಸನ್ ಇಟ್ಕೊಂಡು ನನಗೆ ಸಹಾಯ ಮಾಡೋದಾಗಲಿ, ನನ್ನ ಮಾತಾಡ್ಸೋದಕ್ಕಾಗಲಿ, ನನ್ನ ಕೆಲಸಕ್ಕೆ ರೆಕಮೆಂಡೇಷನ್ ಮಾಡೋದಾಗಲಿ ಇದ್ಯಾವುದು ಮಾಡಬೇಡಿ. ನನ್ನ ಮನೆಯವರಿಗೂ ಯಾವುದೇ ರೀತಿಯ ಸಹಾಯನ ನೀವು ಮಾಡಬಾರ್ದು. ಅವರನ್ನು ನೋಡ್ಕೊಳ್ಳೋಕೆ ನಾನಿದ್ದೀನಿ, ನಿಮ್ಮ ಅವಶ್ಯಕತೆಯಲ್ಲಿ ಯಾರಿಗೂ ಇಲ್ಲ. I hope you understand ಅಂತಾಳೆ ಓದು. ಚೆನ್ನಾಗಿ ಅರ್ಥ ಆಯಿತು, ಆದರೆ ಕೈಯಲ್ಲಿ ಕೆಲಸನೂ ಇಲ್ಲ ಅಂಥದ್ರಲ್ಲಿ ಅಂತಾನೆ ಸಾರ್ಥಕ್. ನನಗೆ ಕೆಲಸ ಸಿಗಲಿಲ್ಲ ಅಂದರೆ ಹಪ್ಪಳನೋ ಸಂಡಿಗೆನೋ ಮಾಡಿ ಮನೆ ಮನೆಗೆ ಹೋಗಿ ಅದನ್ನು ಮಾರಿ ದುಡ್ಡು ಮಾಡ್ತೀನಿ. ಬದುಕೋಕೆ ಯಾವುದಾದ್ರೂ ಕೆಲಸ ಮಾಡಲೇಬೇಕಲ್ವಾ? ನನ್ನ ತಲೆಯಲ್ಲಿ ಲಾಯರ್ ಅಂತ ಇದ್ದರೆ ಈ ಥರ ಕೆಲಸ ಮಾಡೋಕ್ಕೆ ಸ್ವಲ್ಪ ಹಿಂಸೆ ಅನಿಸುತ್ತೆ. ಅದೇ ನಾನೊಂದು ಸಾಮಾನ್ಯ ಹೆಣ್ಣು ಅಂದ್ಕೊಂಡು ಈ ಎಲ್ಲ ಕೆಲಸನೂ ಮಾಡ್ತೀನಿ. ನನ್ನನ್ನು ನಂಬಿಕೊಂಡು ನನ್ನ ಕುಟುಂಬ ಇದೆ, ಅವರನ್ನು ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ. ಅವರನ್ನು ಚೆನ್ನಾಗಿ ನೋಡ್ಕೋತೀನಿ ಅನ್ನೋ ನಂಬಿಕೆ ನನಗಿದೆ. ಸಹಾಯ ಮಾಡೋ ನೆಪದಲ್ಲಿ ಮತ್ತೆ ಮತ್ತೆ ನನಗೆ ಏಟ್ ಕೊಡಬೇಡಿ, ನೀವು ನಿಮ್ಮ ಪಾಡಿಗೆ ನೀವಿದ್ದರೆ ತುಂಬ ಒಳ್ಳೆಯದು ಅಂತ ಓದು ಗಾಡಿ ಕೀನ ತೆಗೆದು ಸಾರ್ಥಕ್ಗೆ ಕೊಡ್ತಾಳೆ. ಏನಿದು ಅಂತಾನೆ ಸಾರ್ಥಕ್. ನೀವು ಕೊಟ್ಟಿರೋ ಗ್ರೋಸರಿಗೆ, ಕೊಟ್ಟಿರೋ ಹೋಟೆಲ್ ಬಿಲ್ಗೆ, ಇದೆಲ್ಲದಕ್ಕೂ ನಾನು ಈ ಗಾಡಿನ ಮಾರಿ ನಿಮಗೆ ದುಡ್ಡು ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ನನ್ನ ದುರದೃಷ್ಟ, ನನ್ನ ಗಾಡಿನ ತಗೊಳ್ಳೋ ಬದಲು ಕದ್ಕೊಂಡು ಹೋದರು. ಆದರೆ ನಿಮ್ಮಿಂದ ನನಗಿದು ಮತ್ತೆ ಸಿಕ್ಕಿದೆ. ಹಾಗಾಗಿ ನಾನು ಈ ಗಾಡಿನ ಮತ್ತೆ ಮಾರಕ್ಕೆ ಹೋಗಲ್ಲ. ಅದಕ್ಕೆ ನಾನು ನಿಮಗೆ ದುಡ್ಡು ಕೊಡೋವರೆಗೂ ಈ ಗಾಡಿನ ನಿಮ್ಮ ಹತ್ರ ಇಟ್ಕೊಳ್ಳಿ. ನನಗೆ ಕೆಲಸ ಸಿಕ್ಕಿದ ಮೇಲೆ ಸಂಬಳನ ನಿಮಗೆ ಕೊಟ್ಟು ಗಾಡಿನ ಬಿಡಿಸ್ಕೊಂಡು ಹೋಗ್ತೀನಿ ಅಂತಾಳೆ ಓದು. ಓದು, this is too much. ಏನಾಗಿದೆ ನಿಮಗೆ? ನಿಮಗೆ ಎಷ್ಟು ಸ್ವಾಭಿಮಾನ ಇದೆಯೋ ನನಗೂ ಅಷ್ಟೇ ಸ್ವಾಭಿಮಾನ ಇದೆ. ನಿಮಗೆ ಕೆಲಸ ಹುಡ್ಕೋಕ್ಕೆ ಆಧಾರ ಆಗಿರೋ ಈ ಸ್ಕೂಟಿನ ನನಗೆ ಕೊಡ್ತಿದ್ದೀರಲ್ಲ, ಏನಾಗಿದೆ ನಿಮಗೆ? ನಾನು ಹೇಗೆ ಇದನ್ನು ತಗೊಂಡು ಹೋಗಲಿ ಅಂತಾನೆ ಸಾರ್ಥಕ್. ನೀವು ಓಡಿಸ್ಕೊಂಡು ಹೋಗಿ, ಇಲ್ಲ ನಿಮ್ಮ ಡ್ರೈವರ್ನ ಕರೆದ್ಬಿಟ್ಟು ತಗೊಂಡು ಹೋಗೋಕೆ ಹೇಳಿ, ಅದು ನಿಮಗೆ ಬಿಟ್ಟಿದ್ದು. ನಾನು ನಿಮಗೆ ದುಡ್ಡು ಕೊಟ್ಟು ಬಿಡಿಸ್ಕೊಂಡು ಹೋಗೋವರೆಗೂ ಇದು ನಿಮ್ಮ ಜವಾಬ್ದಾರಿ, ತಗೊಳ್ಳಿ ಅಂತ ಕೀನ ಅವನ ಕೈ ಮೇಲಿಟ್ಟು ಹ್ಯಾಂಡ್ ಬ್ಯಾಗ್ ತಗೊಂಡು ಓದು ಅಲ್ಲಿಂದ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.